ಸೂಚಿಸುವ ಗಣಿತ ಸಂಖ್ಯೆ. ಭಿನ್ನರಾಶಿಯು ಅಂಶ ಮತ್ತು ಛೇದಗಳನ್ನು ಒಳಗೊಂಡಿರುತ್ತದೆ. ಅಂಶ ಭಿನ್ನರಾಶಿಯ ಮೇಲಿರುವ ಸಂಖ್ಯೆ. ಇದು ಒಂದು ಪೂರ್ಣ ವಸ್ತುವಿನಲ್ಲಿ ಎಷ್ಟು ಭಾಗಗಳನ್ನು ಆಯ್ದುಕೊಳ್ಳಲಾಗಿದೆ ಎಂಬುದನ್ನು ಸೂಚಿಸುತ್ತದೆ. ಛೇದ ಇದು ಭಿನ್ನರಾಶಿಯ ಕೆಳಗಿರುವ ಸಂಖ್ಯೆ. ಇದು ಒಟ್ಟು ಸಮಾನ ಭಾಗಗಳ ಸಂಖ್ಯೆಯನ್ನು ತೋರಿಸುತ್ತದೆ. ಭಿನ್ನರಾಶಿಗಳು. ಇದು ಒಂದು ಪೂರ್ಣ ವಸ್ತು. ಒಂದು ಪೂರ್ಣ ವಸ್ತುವಿನಲ್ಲಿ ಎರಡು ಭಾಗಗಳನ್ನು ಮಾಡಲಾಗಿದೆ. ಈ ಒಂದು ಭಾಗವನ್ನು ಎರಡನೇ ಒಂದು ಭಾಗ ಎನ್ನುವರು. ಒಂದು ಪೂರ್ಣ ವಸ್ತುವಿನಲ್ಲಿ ಮೂರು ಭಾಗಗಳನ್ನು ಮಾಡಲಾಗಿದೆ. ಈ ಒಂದು ಭಾಗವನ್ನು ಮೂರನೇ ಒಂದು ಭಾಗ ಎನ್ನುವರು. ಈ ಒಂದು ವಸ್ತುವಿನಲ್ಲಿ ನಾಲ್ಕು ಭಾಗಗಳನ್ನು ಮಾಡಲಾಗಿದೆ. ಈ ಒಂದು ಭಾಗವನ್ನು ನಾಲ್ಕನೇ ಒಂದು ಎನ್ನುವರು. ಈ ಒಂದು ಪೂರ್ಣ ವಸ್ತುವಿನಲ್ಲಿ ಐದು ಭಾಗಗಳನ್ನು ಮಾಡಲಾಗಿದೆ. ಈ ಒಂದು ಭಾಗವನ್ನು ಐದನೇ ಒಂದು ಎನ್ನುತ್ತೇವೆ. ಈ ಒಂದು ವಸ್ತುವಿನಲ್ಲಿ ಆರು ಭಾಗಗಳನ್ನು ಮಾಡಲಾಗಿದೆ. ಈ ಒಂದು ಭಾಗವನ್ನು ಆರನೇ ಒಂದು ಎನ್ನುತ್ತೇವೆ. ಇಲ್ಲಿ ಎಷ್ಟು ಭಾಗಗಳನ್ನು ಮಾಡಲಾಗಿದೆ?
8.
ಈ ಒಂದು ಭಾಗವನ್ನು ಏನೆನ್ನುವರು?
ಎಂಟನೆಯ ಒಂದು.
ಧನ್ಯವಾದಗಳು. ನನ್ನ ಸಹಪಾಠಿಗಳು TLMಗಳ ಮೂಲಕ ಇನ್ನಷ್ಟು ಭಿನ್ನರಾಶಿಗಳನ್ನು ತಿಳಿಸಿಕೊಡುತ್ತಾರೆ.
ನಾವು ಈಗ ಭಿನ್ನರಾಶಿಗಳನ್ನು ಪರಿಚಯಿಸಿಕೊಡುತ್ತೇವೆ. ಇದು ಒಂದು ಪೂರ್ಣ ವಸ್ತು. ಪೂರ್ಣ ವಸ್ತುವಿನಲ್ಲಿ 7 ಭಾಗಗಳನ್ನು ಮಾಡಲಾಗಿದೆ. ಅದರಲ್ಲಿ 4 ಭಾಗಗಳಿಗೆ ಬಣ್ಣ ಹಚ್ಚಲಾಗಿದೆ. ಇದನ್ನು ಭಿನ್ನರಾಶಿ ರೂಪದಲ್ಲಿ 7ನೇ 4 ಎಂದಲೂ ಕರೆಯುತ್ತಾರೆ. 4 ಅಂಶ ಛೇದ 7.
ಇದು ಒಂದು ಪೂರ್ಣ ವಸ್ತು. ಈ ವಸ್ತುವಿನಲ್ಲಿ 8 ಭಾಗಗಳನ್ನು ಮಾಡಲಾಗಿದೆ. 8 ಭಾಗಗಳಲ್ಲಿ 3 ಭಾಗಗಳಿಗೆ ಬಣ್ಣ ತುಂಬಲಾಗಿದೆ. ಇದನ್ನು ಎಂಟನೆಯ 3 ಎಂದು ಕರೆಯುತ್ತಾರೆ. ಛೇದ 8 ಅಂಶ 3.
ಇದು ಒಂದು ಪೂರ್ಣ ವಸ್ತು. ಪೂರ್ಣ ವಸ್ತುವಿನಲ್ಲಿ 5 ಭಾಗಗಳನ್ನು ಮಾಡಲಾಗಿದೆ. ಅದರಲ್ಲಿ 2 ಭಾಗಗಳಿಗೆ ಬಣ್ಣ ಹಚ್ಚಲಾಗಿದೆ. ಇದನ್ನು ಭಿನ್ನರಾಶಿ ರೂಪದಲ್ಲಿ ಐದನೇ 2 ಎನ್ನುವರು. 5 ಛೇದ ಅಂಶ 2.
ಇದು ಒಂದು ಪೂರ್ಣ ವಸ್ತು. ಈ ವಸ್ತುವಿನಲ್ಲಿ 2 ಭಾಗಗಳನ್ನು ಮಾಡಲಾಗಿದೆ. 2 ಭಾಗಗಳಲ್ಲಿ ಒಂದು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ. ಇದನ್ನು ಭಿನ್ನರಾಶಿಯಲ್ಲಿ ಓದುವುದೆಂದರೆ ಎರಡನೆಯ ಒಂದು. ಇದನ್ನು ಒಂದು ಪೂರ್ಣ ವಸ್ತುವಿನ ಅರ್ಧ ಎಂದು ಕೂಡ ಕರೆಯುತ್ತಾರೆ. ಛೇದ 2 ಅಂಶ 1.
ಇದು ಒಂದು ಪೂರ್ಣ ವಸ್ತು. ಪೂರ್ಣ ವಸ್ತುವಿನಲ್ಲಿ ಎಂಟು ಭಾಗಗಳನ್ನು ಮಾಡಲಾಗಿದೆ. ಅದರಲ್ಲಿ ಐದು ಭಾಗಗಳಿಗೆ ಬಣ್ಣ ತುಂಬಲಾಗಿದೆ. ಇದನ್ನು ಭಿನ್ನರಾಶಿ ರೂಪದಲ್ಲಿ ಓದುವುದು?
ಐದು ಎಂಟನೆಯ.
ಎಂಟನೆಯ ಐದು.
ಇದು ಒಂದು ಪೂರ್ಣ ವಸ್ತು. ಈ ವಸ್ತುವಿನಲ್ಲಿ ಆರು ಭಾಗಗಳನ್ನು ಮಾಡಲಾಗಿದೆ. ಆರು ಭಾಗಗಳಲ್ಲಿ ಮೂರು ಭಾಗಗಳಿಗೆ ಬಣ್ಣ ಹಚ್ಚಲಾಗಿದೆ. ಇದನ್ನು ಭಿನ್ನರಾಶಿಯಲ್ಲಿ ಓದುವುದೆಂದರೆ?
ಇದು ಒಂದು ಪೂರ್ಣ ವಸ್ತು. ಪೂರ್ಣ ವಸ್ತುವಿನಲ್ಲಿ ನಾಲ್ಕು ಭಾಗಗಳನ್ನು ಮಾಡಲಾಗಿದೆ. ಅದರಲ್ಲಿ ಒಂದು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ. ಇದನ್ನು ಭಿನ್ನರಾಶಿಯಲ್ಲಿ ನಾಲ್ಕನೇ ಒಂದು ಎನ್ನುವರು.
ಇದು ಒಂದು ಪೂರ್ಣ ವಸ್ತು. ಈ ವಸ್ತುವಿನಲ್ಲಿ ಮೂರು ಭಾಗಗಳನ್ನು ಮಾಡಲಾಗಿದೆ. ಮೂರು ಭಾಗಗಳಲ್ಲಿ ಒಂದು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ. ಇದನ್ನು ಮೂರನೆಯ ಒಂದು ಎನ್ನುವರು.